Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಿಮ್ಮ ಎಕ್ಸ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಅಂದರೆ ಅವರು ಮೂವ್ ಆನ್ ಆಗಿದ್ದಾರಾ ಅಥವಾ ನಿಮ್ಮ ಒಂದು ಯೋಚನೆಯಲ್ಲೇ ಇದ್ದಾರಾ ಅಥವಾ ಮುಂದಿನ ಜೀವನ ಕಟ್ಕೊಳ್ಳೋದಕ್ಕೆ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ದಾರಾ, ನೆಕ್ಸ್ಟ್ ಏನು ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದಾರಾ ನೋಡೋಣ. ನಾನು ಇಲ್ಲಿ ಇವತ್ತು ಕಾರ್ಡ್ನ ಆಲ್ರೆಡಿ ಎಲ್ಲ ಸೆಗ್ರಿಗೇಟ್ ಮಾಡಿ ಶಫಲ್ ಮಾಡ್ತಾ ಇದ್ದೀನಿ. ನಿಮ್ಮ ಮುಂದೆನೇ ಶಫಲ್ ಮಾಡ್ತೀನಿ. ಆ್ಯಂಡ್ ನೀವು ನಿಮ್ಮ ಇಷ್ಟ ದೇವರನ್ನು ಪ್ರೇಯರ್ ಮಾಡ್ಕೊಂಬಿಟ್ಟು ಈ ಒಂದು ರೀಡಿಂಗ್ನ ನೋಡಿ, ಸೊ that ಒಂದು ಮೆಸೇಜಸ್ ಏನಿದೆ ಅದು ನಿಮಗೆ ಕರೆಕ್ಟಾಗಿ ಬರಲಿ ಅಂತ ಹೇಳಿ. ನಾನು ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಮತ್ತು ಆಂಜನೇಯ ಸ್ವಾಮಿಗಳನ್ನ ಪ್ರೇಯರ್ ಮಾಡಿಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ನೋಡೋಣ ಏನು ಬರುತ್ತೆ, ಏನು ಇದೆ ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಅಂತ ಹೇಳಿ ನೋಡೋಣ. 5 ಕಾರ್ಡನ್ನ ಇಲ್ಲಿ ನಾನು ಸೆಗ್ರಿಗೇಟ್ ಮಾಡಿ ಇಟ್ಟಿದ್ದೀನಿ. ಓಕೆ, ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಮೊದಲನೇದು ಬಂದು ಹೈ ಪ್ರೀಸ್ಟಸ್ ಬಂದಿದೆ. ಓಕೆ ಫೈನ್. ಜಡ್ಜ್ಮೆಂಟಲ್ ಬಂದಿದೆ. Wheel of fortune. Okay, so guys, ಇಷ್ಟು ಕಾರ್ಡ್ ಬಂದಿದೆ. ಫಸ್ಟ್ ಒಂದು ಹೈ ಪ್ರೀಸ್ಟಸ್ ಬಂದಿದೆ. ಹೈ ಪ್ರೀಸ್ಟಸ್ ಅಂದರೆ ಲೈಕ್ ನೀವು ತುಂಬ ಥಿಂಗ್ಸ್ನ ಅವರಿಂದ ಮುಚ್ಚಿಟ್ಟಿದ್ದೀರಾ ಅಂತ ಇರ್ಬೋದು, ಇಲ್ಲ ಅವ್ರ ಬಗ್ಗೆನೇ ನೀವು ಭಾಳಷ್ಟು ತಿಳ್ಕೊಳ್ಳೋದಿದೆ ಅಂತ ಕೂಡ ಇರ್ಬೋದು. ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಇರ್ತಾರೆ ಅವರು. ಅಂದರೆ ಅವರು ಇವಾಗ ಬೇರೆ ಪ್ರೀತಿ ಪ್ರೇಮ ಅಥವಾ ಬೇರೆ ಒಬ್ಬ ವ್ಯಕ್ತಿಯ ಜೊತೆ ಬ್ರೇಕಪ್ ಆದಮೇಲೆ ಪ್ರೀತಿ ಪ್ರೇಮ ಅಂತ ಹೇಳಿ ಮುಂದೆ ವರ್ದಿರ್ಬೋದು, ಮುಂದುವರೆದಿರ್ಬೋದು, ಅಥವಾ ಲವ್ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು. ಥರ್ಡ್ ಪಾರ್ಟಿ ಅಂತೂ ಖಂಡಿತ ಇದೆ. ಅವ್ರ ಬಗ್ಗೆ ಇನ್ನೂ ವಿಷಯಗಳನ್ನ ತಿಳ್ಕೊಳ್ಳೋ ಅಗತ್ಯ ನಿಮಗಿನ್ನೂ ಜಾಸ್ತಿ ಇದೆ ಅಂತ ಇಲ್ಲಿ ಕಾರ್ಡ್ ಹೇಳ್ತಾ ಇದೆ. ಆ್ಯಂಡ್ ಅವರು ಒಂಥರ ಯಾವ ಥರ ಪರ್ಸನ್ ಅಂದರೆ ಜಸ್ಟ್ ರೆಡಿ ಟು ಫೈಟ್ ಆ ಥರ ಪರ್ಸನ್. ಆ್ಯಂಡ್ ಒಂಥರ ಸೋಲ್ಜರ್ ಎನರ್ಜಿ ಬರುತ್ತಲ್ಲ, ಅವರು ಏನಂದರೆ ಒಂದು ಸ್ವಲ್ಪ ಓಕೆ, ಅವ್ರು ಇವಾಗ ಬ್ಯಾಲೆನ್ಸ್ ಕೂಡ ಮಾಡ್ತಿರ್ಬೋದು. ಅಂದರೆ ಅವರ ಬ್ರೇಕಪ್ ಸಿಚುವೇಶನ್ನು ಎಲ್ಲ ಆದಮೇಲೆ ಕಾನ್ಷಿಯಸ್ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಏನಿದೆ ಅಲ್ಲ, ಅವರನ್ನು ಅವರು ಹೀಲ್ ಮಾಡ್ಕೊಳ್ತಿರ್ಬೋದು, ಬ್ಯಾಲೆನ್ಸ್ ಮಾಡ್ತಿರ್ಬೋದು. And at the same time ಅವ್ರು ಯಾವ ಥರ ಪರ್ಸನ್ ಅಂದರೆ ವೆರಿ ಸ್ಟ್ರಾಂಗ್. ಮತ್ತು ಅವರು ನಿಮ್ಮನ್ನು ಕೂಡ ಅದೇ ಥರ ನೋಡ್ತಿರ್ಬೋದು. ನೀವು ಕೂಡ ಒಬ್ಬ ಸ್ಟ್ರಾಂಗ್ ಪರ್ಸನ್, ಲೈಫಲ್ಲಿ ಏನು ಬಂದರೂ ನೀವು ಅದನ್ನು ಸಂಭಾಳಿಸ್ಕೊಂಡು ಹೋಗ್ತೀರಾ, ಇಷ್ಟಕ್ಕೆ ನೀವು ನಿಂತ್ಕೊಳ್ಳಲ್ಲ. May be just move on ಆಗಿ ನಿಮ್ಮದು ಏನು ಲೈಫ್ ಇದೆ ಅದನ್ನು ನೀವು ಕಟ್ಕೊಳ್ತೀರಾ, ಅದು ನಿಮಗೆ ಚೆನ್ನಾಗಿ ಬರುತ್ತೆ ಅಂತ ಕೂಡ ಅವರಿಗೆ ಗೊತ್ತು. ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ಇಲ್ಲಿ ತೋರಿಸ್ತಾ ಇದೆ. ಲವ್ ಲೈಫಲ್ಲಿ ಅವರು ಬೇರೆ ವ್ಯಕ್ತಿ ಜೊತೆ ಮುಂದುವರೆದಿರ್ಬೋದು. ಆ್ಯಂಡ್ ಅವ್ರ ಬಗ್ಗೆ ಭಾಳಷ್ಟು ತುಂಬ ವಿಷಯಗಳನ್ನ ನಿಮ್ಮಿಂದ ಹೈಡ್ ಮಾಡೋದು ಕೂಡ ಟ್ರೈ ಮಾಡ್ತಿರ್ಬೋದು, ಅವರು ಹೈಡ್ ಕೂಡ ಮಾಡಿಟ್ಟಿರ್ಬೋದು. ಆ್ಯಂಡ್ ನಿಮಗೇನಾದರೂ ಅವ್ರ ಬಗ್ಗೆ ಮತ್ತೆ ಬರ್ತಾರೆ ಅನ್ನೋ ಹೋಪ್ಸ್ ಏನಾದರೂ ಇತ್ತು, ಆ ಥರ ಏನಾದರೂ ಅಂದ್ಕೊಂಡಿದ್ರೆ ನೀವು ಅವ್ರು ಆ್ಯಕ್ಚುಲಿ ಮೂವ್ ಆನ್ ಆಗೋಕ್ಕೆ ಟ್ರೈ ಮಾಡಿದ್ದಾರೆ, ಆಲ್ರೆಡಿ ಆಗೂ ಇದ್ದಾರೆ ಅಂತಲೂ ಕಾರ್ಡ್ ಹೇಳ್ತಾ ಇದೆ. ಬಟ್ ಡೆಫಿನೆಟ್ಲಿ ನೀವು ಇನ್ ಕೇಸ್ ಏನಾದರೂ ಮತ್ತೆ ಬರ್ತಾರೆ ಅಂತ ಅವರು ಹೋಪ್ಸ್ ಏನಾದರೂ ನಿಮಗಿತ್ತು ಅಂದರೆ ದಯವಿಟ್ಟು ಭಾಳಷ್ಟು ವಿಷಯಗಳನ್ನ ನೀವು ತಿಳ್ಕೊಳ್ಳೇಬೇಕು. ಆ ಥರ ಒಂದು ಕಾರ್ಡ್ ತೋರಿಸ್ತಿದೆ. High Priestess is always like hidden things, ಭಾಳಷ್ಟು ವಿಷಯಗಳನ್ನ ಮುಚ್ಚಿಟ್ಟಿರೋ ಅಂಥದ್ದು ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಆ್ಯಂಡ್ ಚಾರಿಯಟ್ ಬಂದು ನೀವು ಅಷ್ಟೇ ಒಂದು ಬ್ರೇಕಪ್ ಸಿಚುವೇಶನಿಂದ ಹೊರಗಡೆ ಬರೋದಕ್ಕೆ ತುಂಬ ಟ್ರೈ ಮಾಡಿದ್ದೀರಾ ಆ್ಯಂಡ್ ತುಂಬ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತಿರ್ಬೋದು, ಅವರು ಕೂಡ ಅದೇ ಥರ ಒಂದು ಸಿಚುವೇಶನಲ್ಲಿ ಇರ್ಬೋದು, ಅವರು ಹೀಲ್ ಮಾಡ್ಕೊಳ್ತಾ ಇರ್ಬೋದು. ಆ್ಯಂಡ್ ಪೀಪಲ್ ಅರೌಂಡ್ ನೀವು ನಿಮ್ಮನ್ನು ಮತ್ತು ಅವ್ರನ್ನಿಬ್ಬರನ್ನು ಜಡ್ಜ್ ಮಾಡ್ತಿದ್ದಾರೆ ಅನಿಸುತ್ತೆ. ಮೇ ಬಿ ನಿಮ್ಮ ಪ್ರೀತಿ ವಿಷಯಗಳು ಗೊತ್ತಿರೋವಂಥ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅಥವಾ ನಿಮ್ಮ ಹಿತೈಷಿಗಳು ನಿಯರೆಸ್ಟ್ ಆಗ್ತಾರೆ ಯಾರೆಲ್ಲ ಇರ್ತಾರೆ, ಅವರು ನಿಮ್ಮನ್ನು ಮತ್ತು ಅವ್ರನ್ನ ಇಬ್ಬರೂ ಬ್ರೇಕಪ್ ಆದಮೇಲೆ ಅಥವಾ ಬ್ರೇಕಪ್ಪಿಗಿಂತ ಮುಂಚೆನೂ ಕೂಡ ಭಾಳಷ್ಟು ಜಡ್ಜ್ ಮಾಡಿದರು. ಇವಾಗೂ ಕೂಡ ನಿಮ್ಮ ಹಿಂದೆ ಎಲ್ಲ ಗಾಸಿಪ್ ನಡೀತಾ ಇರ್ಬೋದು. ನಿಮ್ಮ ಒಂದು ಸಂಬಂಧದ, ಅಂದರೆ ನಿಮ್ಮದೇನು ರಿಲೇಷನ್ಶಿಪ್ ಹೋಗ್ತಾ ಇದೆಯಲ್ಲ, ಬ್ರೇಕಪ್ ಆಗಿರುವಂಥದ್ದು ಇರ್ಬೋದು, ಅದ್ರ ಬಗ್ಗೆ ಗಾಸಿಪ್ ಅಂತೂ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮನ್ನು ಅವರನ್ನು ಇಬ್ಬರೂ ಒಂದು ಜಡ್ಜ್ಮೆಂಟಲ್ ಥರ, ಅಂದರೆ ಜಡ್ಜ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವು ಯಾವ ಥರ ಅಂತ ಹೇಳಿದ್ರೆ, ಲೈಕ್ ಮೇ ಬಿ ಜಾಸ್ತಿ ಕೇರ್ ಮಾಡದೇ ಇರ್ಬೋದು ನೀವು ಆ ಥರ ಪೀಪಲ್ಗೆಲ್ಲ. ಅವರು ಕೂಡ ಅದೇ ಥರ, ಅವರು ಜಾಸ್ತಿ ತಲೆ ಕೆಡಿಸ್ಕೊಳ್ದಲೆ, ಯಾರಿಗೂ ಕೇರ್ ಮಾಡ್ದಲೆ ಆ ಥರ ತೋರಿಸ್ತಾ ಇದೆ. ಆ್ಯಂಡ್ ವೀಲ್ ಆಫ್ ಫಾರ್ಚೂನ್ ಬಂದು ಗುಡ್ ಫ್ಯೂಚರ್ ಕೂಡ ಹೇಳುತ್ತೆ. ಆ್ಯಂಡ್ ಇನ್ನೊಂದು ಬಂದು ಸ್ಪಿರಿಚುಲಿ ಇಷ್ಟೆಲ್ಲ ಮೇ ಬಿ ಬ್ರೇಕಪ್ ಆದಮೇಲೆ ಮತ್ತು ಫೈಟ್ ಎಲ್ಲ ಆಗಿದ್ಮೇಲೆ ನೀವು ಮತ್ತು ಅವರು ಇಬ್ಬರು ಸ್ಪಿರಿಚುವಲಿ ಒಂದು ಸ್ವಲ್ಪ ಕನ್ವರ್ಟ್ ಆಗಿರ್ಬೋದು, ಸ್ಪಿರಿಚುವಲಿ ಮನಸ್ಸು ಎಳೀತಾ ಇರ್ಬೋದು. ಆ್ಯಂಡ್ ಏನಂದರೆ wheel of fortune good future ಕೂಡ ತೋರಿಸುತ್ತೆ. ಮೇ ಬಿ ಅವ್ರು ಏನಾದರೂ ಮೂವ್ ಆನ್ ಆದರೆ ಅಥವಾ ಜಾಬ್ ಹುಡುಕ್ತಾ ಇರ್ಬೋದು, ಅಥವಾ ಬೇರೆ ಏನಾದರೂ ಚೇಂಜಸ್ ನೋಡ್ತಿದ್ರೆ ಅದು ಅವರಿಗೆ ಒಳ್ಳೆಯದಾಗುತ್ತೆ ಅಂತ ಕೂಡ ತೋರಿಸ್ತಾ ಇದೆ. ನಿಮಗೂ ಕೂಡ ನಿಮ್ಮದು ಏನಾದರೂ ಇದನ್ನು ಬಿಟ್ಟು ನೀವು ಬೇರೆ ಮಾಡ್ತೀವಿ ಅಂದರೆ ಅದು ಕೂಡ ಒಳ್ಳೆಯದಾಗುತ್ತೆ ಅಂತಲೇ ಕೂಡ ಹೇಳ್ತಾ ಇದೆ. ಆ್ಯಂಡ್ ನಿಮ್ಮದು ಜಾಬ್ ರಿಲೇಟೆಡ್ ಏನಾದರೂ ಇದ್ದರೆ ಅಥವಾ ಸ್ಪಿರಿಚುವಲಿ ಕನ್ವರ್ಟ್ ಆಗಿರೋದು ಅದೆಲ್ಲ ತೋರಿಸ್ತಾ ಇದೆ. ನಿಮ್ದು ಏನೇ ಚೇಂಜಸ್ ಮಾಡ್ಕೊಳ್ಳೋಕ್ಕೆ ನೀವು ನೆಕ್ಸ್ಟು ಯೋಚನೆ ಮಾಡ್ತಿದ್ರು ಅದು ಒಳ್ಳೆಯದೇ ಆಗುತ್ತೆ ಅಂತೇಳಿ ತೋರಿಸ್ತಾ ಇದೆ. Wheel of Fortune is always a good card. ಮತ್ತು ಮೇ ಬಿ ಬ್ರೇಕಪ್ ಲವ್ ವಿಷಯದಲ್ಲಿ ತೊಗೊಂಡ್ರೆ ಇಷ್ಟೆಲ್ಲ ಸಿಚುವೇಶನ್ ಎಲ್ಲ ಆದಮೇಲೆ, ಅಂದರೆ ಬ್ರೇಕಪ್ ಎಲ್ಲ ಆದಮೇಲೆ ಅಥವಾ ಫೈಟ್ ಎಲ್ಲ ಆಗಿರುತ್ತಲ್ಲ, ಇಬ್ಬರ ಮಧ್ಯೆ ಜಗಳಗಳು ಅದೆಲ್ಲ ಆಗಿರುತ್ತಲ್ವ, ಸೊ ಆ ಸಿಚುವೇಶನ್ನ ನಾನು ವೀಲ್ ಆಫ್ ಫಾರ್ಚೂನಲ್ಲಿ ತೋರಿಸ್ಬೇಕಂದ್ರೆ ಲೈಕ್ ಸ್ಪಿರಿಚುವಲಿ ಹೋಗಿರ್ಬೋದು, ನೀವಿಬ್ಬರು ಹೀಲ್ ಆಗ್ತಿರ್ಬೋದು, ಅಥವಾ ಬಿಗಿನಿಂಗ್ಸ್, ನ್ಯೂ ಬಿಗಿನಿಂಗ್ಸ್ ಏನಾದರೂ ನೋಡ್ತಾ ಇರ್ಬೋದು ಆ ಥರ. ಇನ್ನು ಲಾಸ್ಟ್ ಬಂದು ಹ್ಯಾಂಗ್ ಮ್ಯಾನ್ ಬಂದಿದೆ. ಹ್ಯಾಂಗ್ ಮ್ಯಾನ್ ಅಂದರೆ ಡೆಫಿನೆಟ್ಲಿ ಅವರು ಯಾವ ಥರ ಮೈಂಡ್ ಸೆಟ್ಟಲ್ಲಿ ಇದ್ದಾರೆ ಅಂದರೆ let go ಮಾಡೋ ಮೈಂಡ್ ಸೆಟ್ಟಲ್ಲಿ ಇದ್ದಾರೆ. ಲೈಕ್ ನೀವು ಬರ್ತೀರಾ, ಮತ್ತು ಈ ರಿಲೇಷನ್ಶಿಪ್ನ ಸರಿ ಮಾಡ್ಕೊಳ್ಬೋದು, ಒಂದು ಮಾಡೋಣ ಅಥವಾ ಕಾಂಪ್ರಮೈಸ್ ಮಾಡ್ಕೊಳ್ಳೋಣ, ನೀವೇ ಬೇಕು, ಆ ಥರ ಅಂತೂ ಮೈಂಡ್ಸೆಟ್ಟಲ್ಲಿ ಅವರು ನಿಜವಾಗ್ಲೂ ಇಲ್ಲ ಅನಿಸ್ತಾ ಇದೆ. Let go ಮಾಡೋದು, ಬಿಟ್ಟು ಮುಂದೆ ಹೋಗೋದು, ಅವ್ರ ಲೈಫ್ ಏನಿದೆ ಅದನ್ನು ನೋಡ್ಕೊಳ್ಳೋದು, ನೆಕ್ಸ್ಟ್ ಪ್ಲ್ಯಾನಿಂಗ್ಸ್ ಏನಿದೆ ಅದನ್ನು ಮಾಡ್ಕೊಳ್ಳೋದು, ಅವ್ರು ಸೆಕ್ಯೂರ್ ಆಗೋದು, ಆ ಥರ ಅಂತೂ ಡೆಫಿನೆಟ್ಲಿ ತೋರಿಸ್ತಾ ಇದೆ. Because first card ಕೂಡ ಹೈ ಪ್ರೀಸ್ಟಸ್ ಬಂದಿರೋದ್ರಿಂದ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ಖಂಡಿತ ಇದೆ ಈ ರಿಲೇಷನ್ಶಿಪ್ಪಲ್ಲಿ. ನಿಮ್ಮನ್ನು ಬಿಟ್ಟು ಅವರು ಬೇರೆ ಒಂದು ಪರ್ಸನ್ ಜೊತೆ, ನಿಮ್ಮ ಬಿಟ್ಟಾದಮೇಲೆ ಬೇರೆ ಒಂದು ಪರ್ಸನ್ ಜೊತೆ ಪ್ರೀತಿ, ಪ್ರೇಮ, ಸ್ನೇಹ ಆ ಥರ ಕೂಡ, ಫ್ರೆಂಡ್ಶಿಪ್ ಆ ಥರ ಕೂಡ ಹೋಗಿರುವಂಥದ್ದಂತೂ ಡೆಫಿನೆಟ್ಲಿ ಇದೆ. And moreover person mindset ಯಾವ ಥರ ಇದೆ ಅಂದರೆ ಲೈಕ್ let go ಮಾಡೋ ಅಂಥ ಪರಿಸ್ಥಿತಿಲಿ ಇದ್ದಾರೆ ಅವರು. ಹೋದರೆ ಹೋಗಲಿ ಬಿಡು, ಆ ಥರ ಒಂದು ಮೈಂಡ್ಸೆಟ್ಟಲ್ಲಂತೂ ಡೆಫಿನೆಟ್ಲಿ ಇದ್ದಾರೆ. ನೀವು ಇನ್ ಕೇಸ್ ಏನಾದರೂ ಲೈಕ್ ಕಾಯೋಣ, ಅವ್ರು ಬರ್ತಾರೆ, ಮತ್ತು ಈ ರಿಲೇಷನ್ಶಿಪ್ನ ಸರಿ ಮಾಡ್ಕೊಳ್ಳೋಣ, ಮತ್ತು ನೋಡೋಣ, let's try, ಆ ಥರ ಎಲ್ಲ ಇದ್ದರೆ ದಯವಿಟ್ಟು ನೀವು ಮೇ ಬಿ ಅವ್ರು ನೆಕ್ಸ್ಟು ಮತ್ತೆ ಬಂದರೂ ಕೂಡ, ಅಂದರೆ ಬಿಟ್ಟು ಹೋಗಿರೋರು ಮತ್ತೆ ಬಂದು ನಿಮ್ಮ ಹತ್ರ ಪ್ಯಾಚಪ್ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳಿದ್ರು, ಅವ್ರು ನಿಮ್ಮ ಹತ್ರ ಎಷ್ಟು ನಿಜ ಹೇಳ್ತಾರೆ ಅಥವಾ ಎಷ್ಟು ಸುಳ್ಳು ಹೇಳ್ತಾರೆ, ಆಲ್ರೆಡಿ ತುಂಬ ವಿಷಯಗಳನ್ನ ನಿಮ್ಮಿಂದ ಮುಚ್ಚಿಟ್ಟಿರುವಂಥದ್ದು ಇದೆ. ಸೊ ಈ ಥರ ಪರ್ಸನ್ನ ನಿಮ್ಮ ಹೆಂಗೆ ಅಕ್ಸೆಪ್ಟ್ ಮಾಡ್ತೀರಾ? ಅದು ಅಕ್ಸೆಪ್ಟ್ ಮಾಡೋದು ಬಿಡೋದು ನಿಮಗೆ, ನಿಮ್ಮ ಒಂದು ಇದಕ್ಕೆ ಬಿಟ್ಟಿದ್ದು. ಬಟ್ ಡೆಫಿನೆಟ್ಲಿ ಅವ್ರು ಯಾವ ಥರ ಮನಸ್ಥಿತಿಲಿದ್ದಾರೆ ಅಂದರೆ let go ಮಾಡುವಂಥ ಮನಸ್ಥಿತಿಲಂತೂ ಇದ್ದಾರೆ. ಆಲ್ರೆಡಿ ಬಿಟ್ಟು ಮೂವ್ ಆನ್ ಕೂಡ ಆಗಿರ್ಬೋದು ಅವರು. ಅವರು ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳ್ಳೋ ಅಂಥ ಪರ್ಸನ್ ಅಂತೂ ಅಲ್ಲ ಥರ ಕಾಣಿಸ್ತಿದೆ. Because ನಿಜವಾಗ್ಲೂ ಯಾರಾದರೂ ಪ್ರೀತಿ ಮಾಡಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಒಂದು ಸ್ವಲ್ಪನಾದರೂ ನಿಮಗೆ ಅಂದರೆ ವಿಷಯಗಳು ಮುಚ್ಚಿಡೋದು, ಥರ್ಡ್ ಪಾರ್ಟಿ ಸಿಚುವೇಶನ್ಗೆ ಹೋಗೋದು, ಆ ಥರ ಎಲ್ಲ ಮಾಡಲ್ಲ ನಿಜವಾದ ಪ್ರೀತಿಯಲ್ಲಿ. ಮೇ ಬಿ ಅವರು ಕಾಯ್ತಾರೆ ನಿಮಗೆ ಅಥವಾ ಚಾನ್ಸ್ ಕೊಡ್ತಾರೆ, ನೋಡೋಣ ಏನಾಗಿದೆ, ಯಾಕೆ ಈ ಥರ ಜಗಳ ಆಯಿತು, ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಕೂತು ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳೋಣ, ಅವ್ರ ಮನಸ್ಸಲ್ಲಿ ಅವ್ರ ಒಪಿನಿಯನ್ ಏನಿದೆ ನೋಡೋಣ, ಅವ್ರ ಮನಸ್ಸಲ್ಲಿ ಏನು ಓಡ್ತಾ ಇದೆ, ಅವ್ರ ತಲೆಯಲ್ಲಿ ಏನಿದೆ ತಿಳ್ಕೊಳ್ಳೋ ಪ್ರಯತ್ನ ಅಂತೂ ಮಾಡ್ತಾರೆ. ಬಟ್ ಪರ್ಸನ್ ಇಲ್ಲಿ ಆ ಥರ ಅಂತೂ ಖಂಡಿತ ಕಾಣಿಸ್ತಾ ಇಲ್ಲ. Let go ಮಾಡಿ ಹೋಗೋಣ, ನೆಕ್ಸ್ಟ್ ನಂದೇನಿದೆ ನಾನು ನೋಡ್ಕೊಳ್ಳೋಣ, ಆ ಥರ ಪರ್ಸನ್ ಥರ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಈ ರಿಲೇಷನ್ಶಿಪ್ಗೆ ಕಾಯೋದಕ್ಕಿಂತ ನಿಮ್ಮದೇನಿದೆ ನಿಮ್ಮದು ದೇವ್ರ ಮೇಲೆ ಭಾರ ಹಾಕಿ, ದೇವರ ಒಂದು ಮಾರ್ಗದರ್ಶನ ಅಂದರೆ ಏನಾದರೂ ನಿಮಗೆ ಡೆಫಿನೆಟ್ಲಿ ನೀವು ಒಂದು ಮೂವ್ ಆನ್ ಆಗ್ಬೋದು. ಅಥವಾ ನಿಮ್ಗೆ ಯಾವ್ದಾದ್ರು ಇದನ್ನು ಬಿಟ್ಟು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನಾದರೂ ಒಳ್ಳೆ ಆಫರ್ಸ್ ಅಥವಾ ಸಿಚುವೇಶನ್ಸು ಅಥವಾ ಒಳ್ಳೆ ರಿಲೇಷನ್ಶಿಪ್ ಎಲ್ಲ ಸಿಕ್ಕಿದ್ರೆ ಖಂಡಿತ ಮೂವ್ ಆನ್ ಆಗ್ಬೋದು. Because ಈ ಥರ ಪರ್ಸನ್ಸ್ನ ಮತ್ತೆ ನೀವು ಮತ್ತೆ ನಿಮ್ಮ ಲೈಫಲ್ಲಿ ಬಂದರೂ ಕೂಡ ನಿಮಗೆ ಖಂಡಿತವಾಗ್ಲೂ ಯಾವ ಒಂದು ಪ್ರಾಮಿಸ್ನೂ ಅವ್ರು ಕೊಡಲ್ಲ. ಕೊಟ್ಟರೂ ಕೂಡ ಅದು ಭಾಳಷ್ಟು ದಿನಗಳು ಇರಲ್ಲ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ನಿಮಗೆ ರೆಸಿನೇಟ್ ಆದರೆ ಮಾತ್ರ ಇದನ್ನು ನೋಡಿ, ಅಂದರೆ ತಗೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that, keep watching 777 Kannada Tarot Reading. Thank you so much.